ಹಾಲನ್ನ ಕಾಯಕ್ಕೆ ಇಕ್ಬೇಕು, ಅದು ಉಪ್ಪ ತಕ್ಕ ಕಾಯಿಸ್ಬೇಕು. ಆಮೇಲೆ ಉಕ್ಕಂದ್ಮೇಲೆ ಆಫ್ ಮಾಡಿಬಿಡಬೇಕು. ಉಕ್ಕು ಪೂರ್ತಿ ಉಕ್ಕಬಾರ್ದು, ಪೂರ್ತಿ ಉಕ್ಬಾರ್ದು, ಸುಮ್ಮನೆ
ಹ್ಞೂ ಉಕ್ಕ ನಾನು ಹೇಳ್ಬಿಡ್ತೀನಿ.
ಉಕ್ಕ ಪೂರ್ತಿ ಉಕ್ಬಾರ್ದು, ಅರ್ಧಕ್ಕೆ ಲೆವೆಲ್ ಉಕ್ಬಿಟ್ಟು ಆಫ್ ಮಾಡಿಬಿಡಬೇಕು ಅರ್ಧಕ್ಕೆ.
ಹಾಂ ಹಾಂ
ಆಮೇಲೆ ಲೋಟಕ್ಕೆ ಕಾಫಿ ಪುಡಿ ಹಾಕ್ಬಿಟ್ಟು, ಆಮೇಲೆ ಅದಕ್ಕೆ ಖಾರ ಹಾಕ್ಬಿಟ್ಟು ಮಿಕ್ಸ್ ಮಿಕ್ಸ್ ಮಾಡಿಬಿಟ್ಟು, ಆಮೇಲೆ ಸರಿ ಮಿಕ್ಸ್ ಮಿಕ್ಸ್ ಅಂತೀನಿ, ಶೇಕ್ ಶೇಕ್ ಸರಿ
ಹ್ಞೂ ಹ್ಞೂ ಮಿಕ್ಸ್ ಮಿಕ್ಸ್ ಮಾಡಿಬಿಟ್ಟು ಹಾಂ ಶೇಕ್ ಶೇಕ್ ಮಾಡಿಬಿಟ್ಟು
ಸ್ಪೂನಲ್ಲಿ ಹಾಕಿ ಹಿಂಗೆ ತಿರುಗಿಸಿ, ಹಿಂಗೆ ಸ್ಪೂನಲ್ಲಿ ಹಾಕಿ ಹಿಂಗೆ ತಿರುಗಿಸಿ ರೌಂಡಿಗೆ. ನಾನು ಹೇಳಿಲ್ಲ, ನಿನ್ನ ಮೇಲೆ ಹೇಳೋದಪ್ಪ, ನೀನು ಹೇಳಿದ್ದು ಅಂತ.
ಅವನು ಮಿಕ್ಸಿ ಎತ್ಕೊಂಡ್ಬಿಟ್ಟು ಅಂತ ಹೇಳ್ತೀನಿ.
ಮಿಕ್ಸಿ ಸುಮ್ಮನೆ.
ಮಿಕ್ಸಿ ಎತ್ಕೊಂಡ್ಬಿಟ್ಟು ಅವ್ನು ಪೂರ್ವಿ ಕಳಿಸಿ ಮನೆಗೆ ಅಂತ ಹೇಳ್ತೀನಿ.
ಹಾಂ, ಏ ಮಮ್ಮಿ
ಸರಿ ಕುಡ್ಕೋ ಹೋಗ್ವಾ, ಬ್ಯಾಗ್ ಇಟ್ಕೋ ಬೇಗ ಬೇಗ.
ಕೊಡು.
ಇದು ಬಾಕ್ಸ್ಗಳು, ಲಂಚ್ ಬಾಕ್ಸು. ಇವಾಗ ಅಲ್ಲಿ ಸ್ವಿಚ್ ಆನ್ ಮಾಡಿದ್ದೀನಿ. ನನಗೆ ಇದು ಇದಂತೆ ಸ್ಕ್ರೀನ್ ಟಚ್. ಸೊ ನೋಡಿ ಹಿಂಗೆ ಆನ್ ಆಯಿತು. ನಮ್ಮ ಪೂರ್ವಿದಾಗ ಆನ್ ಮಾಡೋದು ನಂಗೆ ಬರಲ್ಲ ಆನ್ ಮಾಡೋದಕ್ಕೆ. ಅದು ಹೆಂಗೋ ಹೇಳ್ತಪ್ಪ, ಏನೋ ಮಾಡಬೇಕು ಮಮ್ಮಿ ಅಂತ. ಮಿಕ್ಸ್ ಕರೆಕ್ಟಾಗಿದೆ, ಇಲ್ಲೇ ಓದ್ಬೇಕನ್ಸುತ್ತೆ. ಓಕೆ, ಲಾಕ್ ಆಯ್ತು ಇವಾಗ. ಇದು ಅವನೇ ಹೇಳ್ಕೊಟ್ಟಿದ್ದು ನನಗೆ, ನನಗೆ ಬರಲ್ಲ ನೋಡಿ. ಓದ್ ಬರ್ದಿದ್ರು ಕೆಲವೊಂದು ಅರ್ಥ ಆಗಿರಲ್ಲ ನಮಗೆ. ಕಾಫಿ ಬೇಕಾದ ಕೆಳಗೆ ಬಂದೈತೆ. ಏನಪ್ಪ, ಯಾವ ಕಡೆ ಸೂರ್ಯ ಹುಡ್ತು? ಯಾವ ಕಡೆ ಹುಡ್ತು?
ಅಯ್ಯೋ ಥೂ, ಕಾಫಿ ಪುಡಿ ಆದರೂ ತರ್ಬೋದಾಗಿತ್ತು ಅದು ಎರಡು ರೂಪಾಯಿಗೆ ತಿಂಡಿ.
ಏ ಕಾಫಿ ಪುಡಿ ಐತಲ್ಲ.
ಏ ಮಮ್ಮಿ, ನನ್ನ ಫೇವ್ರೇಟ್ ಕಾಫಿ.
ಹಾಂ, ತಿಂಡಿ ತಗೊಂಡು ವೇಸ್ಟ್ ಮಾಡ್ದಾ?
ಹ್ಞೂ
ಕತ್ತೆ ಮರಿ ಹೋಗೋ ನೀನು. ನೋಡಿ ಚಾಕ್ಲೇಟ್ ತಗೊಂಡು ಬಂದಿದ್ದಾನೆ ಮಿಕ್ಕಿರೋ ದುಡ್ಡಲ್ಲಿ, ಹಾಲು ಇದರಲ್ಲಿ ಎರಡು ರೂಪಾಯಿ ಮಿಕ್ತಾ?
ಮೂರು
ಮೂರು ರೂಪಾಯಿ ಮಿಕ್ತಾ? ಮೂರು ರೂಪಾಯಿದು ಚಾಕ್ಲೇಟ್ ತಂದಿದ್ದೆ ನಾನು.
ನೂರು ರೂಪಾಯಿ ಮೂರು.
ಮೂರು ಮೂರು ರೂಪಾಯಿಗೆ ಬೆಲೆ ಇಲ್ವಾ?
ಹ್ಞೂ.
ಸದ್ಯ ಎಲ್ಲ ಇದೂ ರಿಪೋರ್ಟ್ಸೂ ನಾರ್ಮಲ್ ಬಂದಿದೆ. ಬೋನ್ದೊಂದು ವೀಕ್ ಅಂತ ಬಂದಿದೆ, ಬೋನ್ ಡೆನ್ಸಿಟಿ ಕಮ್ಮಿ ಆಗಿದೆ ಅಂತ ಹೇಳಿದ್ದಾರೆ. ಅದೊಂದಕ್ಕೆ ಇಂಜೆಕ್ಷನ್ ಹಾಕ್ಸ್ಕೋಬೇಕು. ನೋಡೋಣ ಸ್ವಲ್ಪ ದಿನ. ಕೈ ಬೇರೆ ರೀಪ ರೀ ಆಪ್ರೇಷನ್ ಮಾಡಿಸ್ಕೋಬೇಕು, ಕೈ ಬೇರೆ ರೀ ಆಪ್ರೇಷನ್ ಮಾಡಿಸ್ಕೋಬೇಕು. ನೋಡೋಣ, ಅದನ್ನು ಮಾಡಿಸ್ಕೊಂಡು ಯಾವಾಗ ಮಾಡೋದು ಏನು ಕತೆನೋ ಆಗ್ಬಿಟ್ಟದು ನನಗೆ. ಮನೇಲಿ ಓದ ಬರೆಯೋ ಅಂದರೆ ಮಾಡಲೇ. ಏ ಉಪ್ಪಿಟ್ಟು ಇಕ್ತಾರೇನೋ ಹೊಡೆದಾಕ್ತಾರೆ ಅಲ್ಲ. ಒಂದಷ್ಟು ಜನ ಮಗುನ ಓದ್ಸಕ್ಕೆ ಕೂರಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಇವನು ಓದಕ್ಕೆ ಕೂರ್ಬೇಕಾದ್ರೆ ನಾನು ವೀಡಿಯೋ ಮಾಡಿಲ್ಲ ಅಷ್ಟೇ. ಇವನು ಸ್ಕೂಲಿಗೆ ಹೋಗ್ತಾ ಇದ್ದಾನೆ, ಕೆಲವೊಬ್ರಿಗೆ ಡೌಟ್ ಐತೆ ಇವನು ಸ್ಕೂಲಿಗೆ ಹೋಗ್ತಾವನ ಇಲ್ವಾ ಅಂತ. ಹೋಗ್ತಾವನಪ್ಪ ಸ್ಕೂಲಿಗೆ, ಸ್ಕೂಲಿಗೂ ಹೋಗ್ತಾ ಇದ್ದಾನೆ, ಓದ್ತಾ ಇದ್ದಾನೆ, ಏನು ಪ್ರಾಬ್ಲಮ್ ಇಲ್ಲ ಅದೆಲ್ಲ. ಅವರನ್ನೇ ಕೆಲಸಕ್ಕೆ ಕರ್ಕಂಡೆ ಅನ್ನೋ ವಿಷಯದ ಬಗ್ಗೆ ಸದ್ಯಕ್ಕೆ ಹೇಳಲ್ಲ ನಾನು ಅದ್ರ ಬಗ್ಗೆ. ಸೊ ಬಂದರೆ ಅವ್ರು ಕಸ ಗುಡಿಸ್ಕೊಡ್ತಾರೆ. ನೆನ್ನೆನೂ ಮನೆ ಒರೆಸಿಸ್ಕೊಳ್ಳಿಲ್ಲ, ನೆನ್ನೆನೂ ಒಂದು ಕೆಲಸ ಇತ್ತು, ಟ್ಯೂಷನ್ ನೋಡ್ಕೊಬರೋಣ ಅಂತ ಹೋಗಿದ್ದೆ, ಟ್ಯೂಷನ್ ಸಿಗಲಿಲ್ಲ. ನಿನ್ನೆ ಎರಡು ಕಡೆ ವಿಚಾರಿಸ್ಕೊಂಡು ಬಂದೆ, ಸದ್ಯ ಇವತ್ತು ಸಿಕ್ತು. ಜಾಯಿನ್ ಮಾಡಿಬಿಟ್ಟಿದ್ದೀನಿ ಪೂರ್ವಿನ. ಒಂದು ಸಾರಿ ಆಗಿರ್ಬೋದು ಅಥವಾ ವರ್ಷಕ್ಕೆ ಎರಡು ಸಾರಿ ಆಗಿರ್ಬೋದು, ಹೆಲ್ತ್ ಟೆಸ್ಟನ್ನ ಮಾಡಿಸ್ಲೇಬೇಕು. ಈಗ ನಾರ್ಮಲ್ ಆಗಿರೋ ವ್ಯಕ್ತಿಗಳಿಗೆ ಎಲ್ಲ ಅಂಗಾಂಗಗಳು ವೀಕ್ ಆಗ್ತಾನೇ ಇರ್ತವೆ. ಅದರಲ್ಲಿ ನಮಗೆ ಸ್ಪರ್ಶನೇ ಇಲ್ಲದೆ ಬದುಕ್ತಾ ಇರ್ತೀವಿ. ಸೊ ಅಂಗಾಂಗಗಳು ಏನಾಗಿದ್ದಾವೆ ಅಂತ ನಮ್ಮ ಮೈಂಡಿಗೆ ಎಲ್ಲಿ ಗೊತ್ತಾಗುತ್ತೆ. ಎಕ್ಸ್ಟ್ರಾ ಕನೆಕ್ಷನ್ನು ಓನರ್ನ ಕೇಳ್ಬಿಟ್ಟು ಮಾಡಿಸ್ಕೊಂಡಿದ್ದು. ಸೊ ಇದು ಸ್ವಲ್ಪ ಹಳೆ ಬಿಲ್ಡಿಂಗು, ಹಂಗಾಗಿ ಅವ್ರು ಒಪ್ಕೊಂಡ್ರು. ಇವರು ಇನ್ನೇನು ಬಿಲ್ಡಿಂಗ್ ಹೊಡೆದಾಕ್ತಾರೆ ಅನಿಸುತ್ತೆ ಇನ್ನೊಂದು ಎರಡು ವರ್ಷದ ಒಳಗಡೆ.
ಅದಕ್ಕೆ ಒಪ್ಕೊಂಡಿದ್ದಾರೆ. ಎಕ್ಸ್ಟ್ರಾ ಕನೆಕ್ಷನ್ ಎಲ್ಲ ಮಾಡಿಸಿ, ಆಮೇಲೆ ನೋಡಿ ನೀರಿನ ಕನೆಕ್ಷನ್ ಕೂಡ ಹೊಸ್ದಾಗಿ ಇಲ್ಲಿಗೆ ತಗೊಂಡು ಮಾಡಿಸಿರೋದು. ದಿನ ಆರು ಗಂಟೆ ಒಳಗಡೆ ಎದ್ಬಿಡ್ತಾಯಿದ್ದೆ, ಇವತ್ತು ಎದ್ದೊಳಗೆ ಆಗಿಲ್ಲ. ಈ ನೆಗಡಿ ಆದಾಗಿಂದ ಸಿಕ್ಕಾಪಟ್ಟೆ ಕೋಲ್ಡ್ ಈ ಮನೇಲಿ. ಆಮೇಲೆ ಕೋಲ್ಡ್ ವೆದರ್ ಬೇರೆ, ಈ ವೆದರ್ಗೂ ಈ ಮನೆಗೂ ಸಿಕ್ಕಾಪಟ್ಟೆ ಕೋಲ್ಡ್ ಆಗುತ್ತೆ ಮನೆ ಒಳಗಡೆ. ನನ್ನ ಲೈಫಲ್ಲೇ ಇಷ್ಟು ದಿನ ನನಗೆ ಈ ಥರ ಕೋಲ್ಡ್ ಆಗಿರಲಿಲ್ಲ, ಫಸ್ಟ್ ಟೈಮ್ ಇಷ್ಟೊಂದು ಕೋಲ್ಡ್ ಆಗಿರೋದು. ಬೆಳಗ್ಗೆನೆ ಬಂದು ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಪೂರ್ವಿ ಎದಮ್ಮ, ಪಾಪು, ಏ ಪಾಪು, ಏ ಪಾಪು, ಇಲ್ಲೇ ಇದೆಯಾ ಪಾಪು? ಅಯ್ಯೋ ನಿದ್ದೆ ಹೊಡಿತಾ ಇದ್ದಾನೆ ಸಖತ್ತಾಗಿ, ಬರ್ತಾನೆ ಇಲ್ಲ. ಈಗ ತಾನೇ ಎಬ್ಬಿಸ್ ಬಂದು ಸ್ನಾನ ಮಾಡೋ ಏಳು ಗಂಟೆ ಆಗ್ಬಿಟ್ಟೈತೆ ಅಂತ. ದಿನ ಒಂದು ಮೂರು ನೀರು ಮೂರು ದಿನದಿಂದನೂ ಬರೀ ಲೇಟಾಗಿ ಹೋಗೋದೇ ಆಗೈತೆ. ಅವ್ರ ಮಿಸ್ಸು ಬೈದಂತೆ, ಯಾಕಪ್ಪ ಲೇಟಾಗಿ ಬರ್ತೀಯ ಅಂತ. ಅದಕ್ಕೆ ಮಮ್ಮಿ ನಾನು ಲೇಟಾಗಿ ಹೋಗ್ತಿದ್ದೀನಿ ಮಮ್ಮಿ ಅಂತಾನೆ. ಅದಕ್ಕೆ ಬೇಗ ಎದ್ದೊಳಪ್ಪ ಅಂತ ಹೇಳಿದ್ರೆ, ಬೇಗ ಎದ್ದೊಳಕ್ಕಾಗಲ್ಲ ಮಮ್ಮಿ, ಬೆಳಗ್ಗೆ ಹೊತ್ತು ನಿದ್ದೆ ನನಗೆ ಅಂತಾನೆ. ಏನು ಮಾಡೋಣ, ಇವಾಗ ಉಪ್ಪಿಟ್ಟು ಮಾಡಿಬಿಟ್ಟು ಬೇಗ ಕಳಿಸ್ಬಿಡೋಣ ಪೂರ್ವಿನ. ಸ್ಟಾಲ್ ಇದೆ, ಯಲಹಂಕ ಸ್ಟಾಲು, ಇಲ್ಲಿಂದ ಹದಿಮೂರು ಕಿಲೋಮೀಟ್ರ್ ಆಗುತ್ತೆ. ಈ ಕೋಲ್ಡ್ ವೆದರಲ್ಲಿ ಯಾವಾಗ ಹೋಯ್ತಾಳೆ ಅನಿಸ್ಬಿಟ್ಟೈತೆ ನನಗೆ ಸ್ಟಾಲ್ಗೆ. ಫೋರ್ ಡೇಸ್ ಇದೆ, ಫೋರ್ ಡೇಸಲ್ಲಿ ಟೂ ಡೇಸ್ ಅಷ್ಟೇ ಹೋಗೋದು ನಾನು, ಆಗಲ್ಲ ನನಗೆ. ಶನಿವಾರ ಭಾನುವಾರ ಜನ ಬರ್ತಾರೆ, ನೋಡೋಣ, ಅವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಈ ಹುಷಾರಿಲ್ದಿರೋ ಟೈಮಲ್ಲಿ ಸ್ಟಾಲ್ ಮಾಡೋಕ್ಕೂ ಬೇಜಾರಾಗ್ಬಿಟ್ಟೈತೆ ನನಗೆ. ಎಷ್ಟು ಅಂದರೆ ಅಷ್ಟು ಕೋಲ್ಡಾಗಿದೆ. ಆಮೇಲೆ ನೈಟ್ ಹೊತ್ತು ಬೇರೆ ತಿರ್ಗಾ ಕೋಲ್ಡ್ ವೆದರಲ್ಲೇ ವಾಪಸ್ ಬರಬೇಕು. ಮಳೆ, ಗಾಳಿ, ಚಳಿ, ಯಪ್ಪ ಸಾಕು ಹೋಗತ್ತಾಗೆ, ನಂಗೆ ತಲೆ ಕೆಟ್ಬಿಟ್ಟೈತೆ ಅತ್ತಾಗೆ. ಯಾರೂ ಇಲ್ಲ, ಮನೆ ನಿಭಾಯಿಸ್ಬೇಕು, ಇವನ್ನ ಸ್ಕೂಲಿಗೆ ಕಳಿಸ್ಬೇಕು. ನಿನ್ನೆ ಟ್ಯೂಷನ್ ಕೇಳ್ಕೊಂಡು ಬಂದಿದ್ದೀನಿ, ಮೊದಲು ಇವನ್ನ ಟ್ಯೂಷನ್ಗೆ ಎಸಿಬೇಕು ತೊಗೊಂಡೋಗಿ. ಮನೇಲಿ ಹೇಳಿದ ಮಾತು ಕೇಳಲ್ಲ, ಏನು ಮಾಡೋಣ ಈ ಮಕ್ಕಳುಗಳು. ನಾನು ಬೇರೆ ಇಲ್ಲಿ ಅಡುಗೆ ಮನೆದು ಏನೋ ಒಂದು ನೋಡ್ತಾ ಇರ್ತೀನ, ಅದಕ್ಕೇನು ಆಟ ಆಟ ಆಡ್ಕೊಂಡು ಕೂತಿರುತ್ತೆ. ಬುಕ್ಕೇ ತೆಗಿಯಲ್ಲ ಮನೇಲಿ. ಸ್ಕೂಲಲ್ಲೆಲ್ಲ ಚೆನ್ನಾಗಿ ಓದ್ತಾನಂತೆ, ಆದರೂ ಮನೇಲಿ ಏನಾದ್ರು ಹೋಮ್ವರ್ಕು ಅಂಥವು ಇಂಥವು ಕೊಡ್ಬೇಕು ತಾನೆ. ಲೇಟಾಗಿ ಸೇರ್ಕೊಂಡವನೆ ಅಂತ ಹೇಳ್ಬಿಟ್ಟು ಅವ್ರ ಮಿಸ್ಗಳೆಲ್ಲ ಏನು ಮಾಡವ್ರೆ, ಕ್ಲಾಸ್ ವರ್ಕಲ್ಲಿ ಮಾತ್ರ ಮಾಡಿಸ್ತಾರಂತೆ, ಹೋಮ್ವರ್ಕ್ ಕೊಡಲ್ವಂತೆ. ಅದಕ್ಕೆ ಮೊನ್ನೆ ಕೇಳಿದೆ, ಮ್ಯಾಮ್ ಯಾಕೆ ಮ್ಯಾಮ್ ಅವ್ನಿಗೆ ಹೋಮ್ವರ್ಕ್ ಕೊಡಲ್ಲ, ಅವ್ನು ಬುಕ್ಕೇ ತೆಗಿಯಲ್ಲ ಮ್ಯಾಮ್ ಮನೇಲಿ ಬಂದು ಅಂತ. ಆವಾಗ ಹೇಳ್ತವ್ರೆ, ಕ್ಲಾಸ್ ವರ್ಕ್ಗಳಲ್ಲಿ ಮಾಡಿಸ್ತೀವಿ ಅಷ್ಟೇ ಕ್ಲಾಸ್ ವರ್ಕ್ಗಳನ್ನ, ಪಾಪ ಲೇಟಾಗಿ ಸೇರ್ಕೊಂಡಿದ್ದಾನೆ, ಅವ್ನಿಗೆ ಯಾಕೆ ಹೆವಿ ಕೊಡೋದು ಬೇಡ ಅಂತೇಳಿ ಮನೆಗೆ ಕೊಡ್ತಾಯಿಲ್ಲ ಅಂದರು. ಮ್ಯಾಮ್ ಏನಾದ್ರು ಹೋಮ್ವರ್ಕ್ ಕೊಟ್ಟು ಕಳಿಸಿ ಅವನಿಗೆ ಅಂತ ಹೇಳಿದೆ. ನಾನೇ ಹೇಳಿದ್ದಾಯಿತು ಅವರಿಗೆ. ಇವಾಗ ನೆಕ್ಸ್ಟ್ ಟ್ಯೂಷನ್ಗೆ ಸೇರಿಸ್ಬಿಟ್ರೆ ಇನ್ನೊಂದು ಜವಾಬ್ದಾರಿ ಮುಗಿಯುತ್ತೆ. ಟ್ಯೂಷನ್ಗೆ ಹೋಗಲಿ ಬರಲಿ ಮನೆಗೆ.
ಆಮೇಲೆ ಸ್ವಲ್ಪ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು. ಅದೇ ಅಡುಗೆಗಳು ಮಾಡೋದೇ ಕಷ್ಟ ಆಗೈತೆ. ನಿನ್ನೆ ಎಲ್ಲ ಬ್ಲಡ್ ಚೆ ನಿನ್ನೆ ಎಲ್ಲ ಬ್ಲಡ್ ಟೆಸ್ಟಿಗೆ ಕೊಟ್ಟಿದ್ದೆ. ಸೊ ಅದೇ ರಿಪೋರ್ಟ್ ನಾರ್ಮಲ್ ಬಂದಿದೆ. ಆಮೇಲೆ ಸ್ಪೈನ್ ಇಂಜುರಿ ಇರೋರು ಪ್ರತಿ ವರ್ಷ, ಅಂದರೆ ವರ್ಷಕ್ಕೆ ಒಂದು ಸಾರಿ ಆಗಿರ್ಬೋದು ಅಥವಾ ವರ್ಷಕ್ಕೆ ಎರಡು ಸಾರಿ ಆಗಿರ್ಬೋದು, ಎಲ್ತ್ ಟೆಸ್ಟನ್ನ ಮಾಡಿಸ್ಲೇಬೇಕು. ಈಗ ನಾರ್ಮಲ್ ಆಗಿರೋ ವ್ಯಕ್ತಿಗಳಿಗೆ ಎಲ್ಲ ಅಂಗಾಂಗಗಳು ವೀಕ್ ಆಗ್ತಾನೇ ಇರ್ತವೆ. ಅದರಲ್ಲಿ ನಮಗೆ ಸ್ಪರ್ಶನೇ ಇಲ್ಲದೆ ಬದುಕ್ತಾ ಇರ್ತೀವಿ. ಸೊ ಅಂಗಾಂಗಗಳು ಏನಾಗಿದ್ದಾವೆ ಅಂತ ನಮ್ಮ ಮೈಂಡಿಗೆ ಎಲ್ಲಿ ಗೊತ್ತಾಗುತ್ತೆ? ಸೊ ನೂರ ಎಂಟು ಪ್ರಾಬ್ಲಮ್ ಒಳಗಡೆ ಆಗ್ತಾ ಇರುತ್ತೆ, ಗೊತ್ತಾಗಿರಲ್ಲ ನಮಗೆ. ಸರಿ, ನೂರ ಎಂಟು ಪ್ರಾಬ್ಲಮ್ಗಳು ಒಳಗಡೆ ಆಗ್ತಾ ಇರ್ತವೆ, ನಮಗೆ ಗೊತ್ತಾಗಿರಲ್ಲ. ಅದಕ್ಕೋಸ್ಕರ ಅದು ನಾವು ಟೆಸ್ಟ್ ಮಾಡಿಸ್ಕೋಬೇಕು. ಆ ಟೆಸ್ಟಲ್ಲಿ ಎಲ್ಲ ನಾರ್ಮಲ್ ಬಂತು. ಡೆಕ್ಸಾ ಸ್ಕ್ಯಾನ್ ಅಂತ ಏನೋ ಮಾಡಿದರು. ಡೆಕ್ಸಾ ಅಂದರೆ ಅದೇ ಬಾಡಿಲಿ ಬೋನ್ ಯಾವ ಪೊಸಿಷನಲ್ಲಿದೆ ಅಂತ ಆ ಸ್ಕ್ಯಾನ್ಗೆ ಗೊತ್ತಾಗುತ್ತೆ. ಸೊ ಆ ಸ್ಕ್ಯಾನಲ್ಲಿ ಎಲ್ಲ ಬೋನ್ ವೀಕ್ ಆಗಿದೆ ಅಂತ ನನಗೆ ಗೊತ್ತಾಗಿದ್ದು, ಡಾಕ್ಟ್ರು ಅದನ್ನೇ ಹೇಳಿದರು. ಸೊ ಇಯರ್ಲಿ ಒನ್ಸು ಆ ಬೋನು ಡೆನ್ಸಿಟಿ ಜಾಸ್ತಿ ಆಗೋ ಥರ ಒಂದು ಇಂಜೆಕ್ಷನ್ ಹಾಕ್ತಾರಂತೆ. ಸೊ ಅದಕ್ಕೆ ಅಲ್ಲೇ ಅಡ್ಮಿಷನ್ ಆಗಬೇಕು, ಒಬ್ಬರು ಅದಕ್ಕೆ ಅಟೆಂಡರ್ ಬೇಕಾಗುತ್ತೆ ಅಂತ ಹೇಳಿದರು. ಸರಿ, ಒಂದಿನ ಹೋದ್ರಾಯ್ತು ಅಂದ್ಕೊಂಡಿದ್ದೀನಿ. ಅದೇನಿಲ್ಲ ಅಂದರೂ ಬೆಡ್ ಚಾರ್ಜಿಂದ ಒಂದು ಏಯ್ಟ್ರಿಂದ ಟೆನ್ವರೆಗೂ ಆಗುತ್ತೆ ಅಂತ ಹೇಳಿದರು. ಓಕೆ ಸರ್, ನೆಕ್ಸ್ಟ್ ವೀಕಲ್ಲಿ ಬರ್ತೀನಿ ಅಂತ ಹೇಳಿದ್ದೀನಿ. ಬೆಳಗ್ಗೆ ಹೋದರೆ ಸಾಯಂಕಾಲನೂ ಆಗುತ್ತೆ, ಅಡ್ಮಿಷನ್ ಆಗಬೇಕಾಗುತ್ತೆ. ಸೊ ನಮ್ಮ ಪೂರ್ವಿಗೆ ಸ್ಕೂಲಿದ್ದಾಗ ಬಿಟ್ಟು ಹೋಗೋಕ್ಕಾಗಲ್ಲ. ಅಕಸ್ಮಾತ್ ಅಲ್ಲಿಂದ ನೈಟ್ ಹೊತ್ತು ಬರೋಕ್ಕಾಗಿಲ್ಲ ಅಂದರೆ ಅದೊಂದು ಕಷ್ಟ ಆಗೋದು ಬೇಡ ಅಲ್ವಾ? ಸೊ ಪೂರ್ವಿ ರಜೆ ಇರೋ ದಿನವೇ ಅವನೇ ತಗೊಂಡು ಹೋಗ್ಬೇಕಷ್ಟೆ. ಅವನೇ ಎತ್ಕೊಂಡು ಹೋಗ್ಬಿಟ್ಟು ಸುಮ್ಮನೆ ನಾನೇನು ಬೆಡ್ಡಿನ ಕೆಳಗಡೆ ಓಡಾಡಲ್ವಲ್ಲ, ಅವನೇ ಇರ್ತಾನೆ ಪಕ್ಕದಲ್ಲಿ ಅಷ್ಟೇ. ನನಗೆ ಅವನು, ಅವನಿಗೆ ನಾನು ಅಷ್ಟೇ. ಹೆಂಗೋ ಜೀವನ ನಡ್ಸ್ಕೊಂಡು ಹೋಗೋದಷ್ಟೆ. ಪಾಪು ಪಾಪು ಟೈಮ್ ಆಯಿತು, ಬಾ ಪಾಪು. ಪಾಪು ಗೊರ್ರ ಅಂತ ಮಲ್ಕೊಂಡಿದೆ ನೋಡಿ. ಇವಾಗ ಏಳು ಗಂಟೆ ಟೈಮು, ಬೆಳಗ್ಗೆ ಆಗ್ತಾ ಇರೋದೇ ಕಾಣಿಸ್ತಾ ಇಲ್ಲ ಈ ಮನೆಯಲ್ಲಿ, ಅಷ್ಟು ಕೋಲ್ಡ್ ವೆದರು. ರವೆ ಇತ್ತು, ಉಪ್ಪಿಟ್ಟು ಮಾಡಿಬಿಡೋಣ ಅಂತ ಬಂದಿದ್ದೀನಿ. ಸೊ ಬನ್ಸಿ ರವೆಯಲ್ಲಿ ಉಪ್ಪಿಟ್ಟು ಚೆನ್ನಾಗಿರುತ್ತೆ. ನಂಗೆ ಅದೇನೋ ಸಣ್ಣ ರವೆಲಿ ತಿನ್ನೋಕೆ ಇಷ್ಟ ಇಲ್ಲ, ಬನ್ಸಿ ರವೆಲೇ ಚೆನ್ನಾಗಿರುತ್ತೆ ಉಪ್ಪಿಟ್ಟು.
ಎಡ್ಕಲ್ಲ ಮಾಡಲ್ಲ ಇಷ್ಟು ಬೇರೆ. ಮ್ಯಾಂಗೋ ಶೇಕ್ ಮಾಡ್ಬೇಕು ಇವಾಗ.
ಹ್ಞೂ ಮಾಡು.
ಸ್ವಲ್ಪ ಹಾಲೈತೆ, ಮಾಡಿಕೊಡ್ಲಾ?
ಹ್ಞೂ ಮಾಡಿಕೊಡು.
ಇದನ್ನು ಹಾಕ್ತೀನಿ. ಇನ್ನೇನು ಫ್ರೂಟ್ ಐತೆ ಇದ್ರೊಳಗಡೆ?
ಇದು ಬೇಡ ಬೇಡಪ್ಪ.
ದಾಳಿಂಬೆ ಹಾಕ್ಲಾ? ಸರಿ ಬಿಡು. ಹಿಂದಕ್ಕೆ ಹೋಗ್ಬಿಡು, ನೀರು ಸರಿ ಹಿಂದಕ್ಕೆ ಹೋಗ್ಬಿಡ್ತೀನಿ.
ಮಮ್ಮಿ ಇಲ್ಲಿ ಮ್ಯಾಂಗೋ ಶೇಕ್ ಮಾಡಿದೆ. ಹ್ಞೂ
ಕ್ಯಾಪ್ ಸರಿಯಾಗಿ ಹಾಕಿಲ್ಲ ಅನ್ಸುತ್ತೆ. ಬಾರಪ್ಪ ಬೇಗ, ಟೈಮ್ ಆಯಿತು.
ಹೋಗಿ ಕ್ಯಾಪ್ ಹಾಕಿ ಬೇಗ ಹೋಯ್ತೀನಿ ನನ್ನ ಸ್ಕೂಲಿಗೆ.
ಇರು, ಇದನ್ನೆಲ್ಲ ಇದು ಮಾಡೋಣ, ಚೆಲ್ಬಿಡೋಣ, ಒರೆಸ್ಬಿಡೋಣ. ಇದು ಕುಡಿಲ್ಲ, ಅದು ಕ್ಯಾಪ್ ಕೊಡು. ಇದನ್ನು ಹೆಂಗೆ ಎತ್ಕೊಂಡು ಕುಡಿಬೋದು. ಹುಷಾರು ಕಳ್ದಾಕ್ ಬಂದೆ ನೆನ್ನೆ ಟಿಫನ್ ಬಾಕ್ಸ್ ಥರ. ವಾಪಸ್ ತಗೊಂಡು ಬಾ ಇವತ್ತು ಟಿಫನ್ ಬಾಕ್ಸ್.
ಇಲ್ಲ ಅದು ಹ್ಞೂ ಅದು ಬಿಟ್ಟು ಬಂದ್ಬಿಟ್ಟೆ ಬಸ್ ಮನೆಗೆ ಹೋಗ್ಬೇಕಾರೆ. ನಾನು ಮನೆಗೆ ಬಂದ್ರೆ ಎಲ್ಲಪ್ಪ ಲಂಚ್ ಬಾಕ್ಸ್ ಅಂದ್ಕೊಂಡಿದ್ದೀನಿ.
ನಿನಗೆ ಜ್ಞಾನ ಮಾನ ಮೈ ಮೇಲೆ ಇರಲ್ವಲ್ಲ ಅದಕ್ಕೆ.
ಇದು ಇದು ನನಗೆ ತಗೊಂಡೋದ್ರೆ ಸ್ಕೂಲಲ್ಲಿ ಬೈಯಲ್ವಾ?
ಏ ಏನು ಬೈಯಲ್ಲ ಕೊಡು.
ನಾನು ಹೇಳಿಲ್ಲ ನಿನ್ನ ಮೇಲೆ ಹೇಳೋದಪ್ಪ, ನೀನು ಹೇಳಿದ್ದು ಅಂತ.
ಅವನು ಮಿಕ್ಸಿ ಎತ್ಕೊಂಡ್ಬಿಟ್ಟು ಅಂತ ಹೇಳ್ತೀನಿ.
ಮಿಕ್ಸಿ ಸುಮ್ಮನೆ.
ಮಿಕ್ಸಿ ಎತ್ಕೊಂಡ್ಬಿಟ್ಟು ಪೂರ್ವಿ ಕಳಿಸಿ ಮನೆಗೆ ಅಂತ ಹೇಳ್ತೀನಿ.
ಹಾಂ ಏ ಮಮ್ಮಿ
ಸರಿ ಕುಡ್ಕೋ ಹೋಗ್ವಾ, ಬ್ಯಾಗ್ ಇಟ್ಕೋ ಬೇಗ ಬೇಗ.
ಕೊಡು.
ಇದು ಬಾಕ್ಸ್ಗಳು, ಲಂಚ್ ಬಾಕ್ಸು
ಇವನ್ನೆಲ್ಲ ಒಂದು ಬ್ಯಾಗ್ ಹಾಕೊಂಡು ಹೋಗ್ತೀನಿ ಬಿಡು.
ಹಾಕಳಪ್ಪ, ಹೋಗಪ್ಪ, ಟೈಮ್ ಆಗಿದೆ, ಕೊಡಪ್ಪ ಇಲ್ಲಿ.
ಸ್ಪೂನ್ ಕೊಡಪ್ಪ. ಮಮ್ಮಿ ನಿಂದಲ್ಲೇ ಡ್ರಿಲ್.
ಯಪ್ಪ ಮಲಗಿ ಎದ್ದೆ. ಏ ಸುಮ್ಮನೆ ಇರೋ ಹಂಗ ಪೂರ್ವಿ, ಹಿಂಗೆಲ್ಲ ಮಾಡಬಾರ್ದು ನೋಡಿ. ಏನು ತಗೊಂಡು ಆಟ ಆಡ್ತಾವ ಯಪ್ಪ. ಇವಾಗ ಎದ್ದಪ್ಪ, ಬೆಳಗ್ಗೆ ಅವ್ರಿಗೆ ಕಳಿಸ್ಬಿಟ್ಟು ಮಲ್ಕೊಂಡಿದ್ದೆ. ವೀಡಿಯೋ ಎಡಿಟಿಂಗ್ ಮಾಡಿ ಇವತ್ತು ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ. ಅದನ್ನೆಲ್ಲ ಎಡಿಟ್ ಮಾಡೋ ಹೊತ್ತಿಗೆ ಒಂದು ಅವರ್ ಆಯಿತು, ವಾಯ್ಸ್ ಓವರೆಲ್ಲ ಕೊಟ್ಟು. ಸೊ ಅದಾದಮೇಲೆ ಮಲಗಿದ್ದು ಒಂದು ಹನ್ನೊಂದು ಗಂಟೆ, ಹನ್ನೊಂದುವರೆ ಮೇಲೆ ಆಗಿಬಿಟ್ಟಿತ್ತು. ಮಲಗಿದ್ರೆ ಮೂರು ಗಂಟೆವರೆಗೂ ಮಲ್ಕೊಬಿಟ್ಟಿದ್ದೀನಿ. ಇವಂದು ಫೋನ್ ಬಂದೈತೆ ಸ್ಕೂಲಿಂದ, ಗೊತ್ತೇ ಆಗಿಲ್ಲ ನನಗೆ. ಹೆಂಗೋ ತಕ್ಷಣಕ್ಕೆ ನಂಗೆ ನೆನಪಾಗೈತೆ, ಅಂದರೆ ಅಷ್ಟು ಬೇಗ ಎಚ್ಚರಿಕೆ ಆಯಿತು. ಇನ್ನೆಲ್ಲ ಕಾಲ್ ಮಾಡಿ ಆಟೋ ಬುಕ್ ಮಾಡಿ ಕರ್ಸ್ಕೊಂಡು ಇವಾಗ ಟ್ಯೂಷನ್ ತೊಗೊಂಡೋಗಿ ಎಸ್ಬೇಕು ಪೂರ್ವಿನ. ಮನೇಲಿ ಹೇಳಿದ್ಮೇಲೆ ಕೇಳಲ್ಲ. ಆಕ್ಷಿ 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 ಹೊಂಟೋಯ್ತು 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 ಆಕ್ಷಿ. ಇಬ್ರಿಗೂ ಆಕ್ಷಿ ಅಂದರೆ ಆಕ್ಷಿ. ಆದರೆ ಹೇಳ್ತಾ ಇದ್ದೀನಿ ತಣ್ಣೀರು ಕುಡಿಬೇಡ ಕಣೋ ಅಂತ, ಹೇಳಿದ ಮತ್ತೆ ಕೇಳಲ್ಲ. ಏನು ಮಾಡೋಣ, ಬರೀ ತಣ್ಣೀರೇ ಕುಡಿಯುತ್ತೆ. ನನಗಂತೂ ಫುಲ್ಲು ಮಲಗಿಸೇ ಬಿಟ್ಟೈತೆ ಈ ಕೋಲ್ಡು. ಕೋಲ್ಡ್ ಇಂದಾನೆ ಮೈಗೆ ಎದ್ಕೊಂಡು ಮಲ್ಕೊಳ್ಳೋ ಪರಿಸ್ಥಿತಿ ಬಂದೈತೆ. ಇವಾಗ ಇವಾಗ ಮೈ ಬೇರೆ ನೋವಾಗ್ತಿದೆ, ಎಲ್ಲಿ ಜ್ವರ ಬಂದ್ಬಿಡುತ್ತೋ ಅಂತ ಭಯ ಅಷ್ಟೇ ಇಲ್ಲ. ಮನೆ ಬಿಟ್ರೆ ಕಂಪ್ಲೀಟಾಗಿ ಮೂಗಲ್ಲೇ ಮಾತಾಡ್ಬೇಕು ಹೋಗತ್ತಾಗ, ಏನು ಕೇಳಿಸ್ತಾ ಇಲ್ಲ.
ಮಮ್ಮಿ ಹೆಂಗ್ ಗೊತ್ತಾ? ಮಮ್ಮಿ ಕೇಕ್ ಮಾಡ್ತಾರಲ್ಲ ಅವ್ರು ಏನು ಮಾಡ್ತಾರೆ ಗೊತ್ತಾ?
ಹ್ಞೂ
ಫಸ್ಟು ಕೇಕ್ ತಿನ್ನೋಣ ಸಾಮಾನು ಹಾಕ್ತಾರೆ, ಆಮೇಲೆ ಹಿಂಗೆ ಹಿಡ್ಕೊಂಡು ಬರ್ರು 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 ಬರ್ರು
ಹ್ಞೂ ಅಯ್ಯೋ ಆಯ್ತು ಬಾರಪ್ಪ, ಇವಾಗ ನಾನು ಊಟ ಕೊಡ್ತಾ ಇದ್ದೀನಿ.
ಬರ್ರು ಬರ್ರು. ಅದೇ ಸರಿ, ಇದು ಎಂತಕ್ಕೆ ತಗೊಂಡೆ ನೀನು?
ಏನದು? ಅದು ಮಜ್ಜಿಗೆ ಮಾಡೋಕ್ಕೆ.
ಹೌದಾ?
ಮಜ್ಜಿಗೆ ಒಂದೊಂದು ಸಾರಿ
ಮಜ್ಜಿಗೆ ಕೈಯೆಲ್ಲ ಮಾಡಿದ್ರೆ ಆಗಲ್ಲ ಅಂತಲ್ವಾ?
ನೀನು ಇದೆಲ್ಲ ಮಾಡ್ಕೊಡು ಬಾ ನನಗೆ.
ಕೈಯಲ್ಲ ಸರ್, ಇನ್ನೊಂದು ಕೈ ಕೈ ಹಾಕೊಂಡು ಹಿಂಗೆ ಹಿಂಗೆ ತಿರುಗಿಸಿ ಬರ್ತದಲ್ಲ ಅದು.
ಈಗ ಫಸ್ಟಿದು ಇದಕ್ಕೆ ಹೋಗೋಣ, ಟ್ಯೂ ಟ್ಯೂಷನ್ ಕರ್ಕೊಂಡು ಹೋಗ್ತೀನಿ.
ನಾನು ಹೋಗಲ್ಲ.
ಫಸ್ಟೇ ಟ್ಯೂಷನ್ಗೆ ಪೂರ್ವಿದು ತಗೊಂಡೋಗ್ಬಿಟ್ಟು ಇವಾಗ ಬಿಟ್ಟರೆ ಬಂದ್ಬಿಡೋದು. ಯಪ್ಪ ಸಾಕಾಗ್ಬಿಟ್ಟದು ನನಗೆ. ಮನೇಲಿ ಓದೋ ಬರೆಯೋ ಅಂದರೆ ಮಾಡಲೇ. ಏ ಉಪ್ಪಿಟ್ಟು ಇಕ್ತಾರೇನೋ ಹೊಡೆದಾಕ್ತಾರೆ ಅಲ್ಲ. ಒಂದಷ್ಟು ಜನ ಮಗುನ ಓದ್ಸಕ್ಕೆ ಕೂರಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಇವ್ನು ಓದಕ್ಕೆ ಕೂರ್ಬೇಕಾದ್ರೆ ನಾನು ವೀಡಿಯೋ ಮಾಡಿಲ್ಲ ಅಷ್ಟೇ. ಇವನು ಸ್ಕೂಲಿಗೆ ಹೋಗ್ತಾ ಇದ್ದಾನೆ, ಕೆಲವೊಬ್ರಿಗೆ ಡೌಟ್ ಐತೆ ಇವನು ಸ್ಕೂಲಿಗೆ ಹೋಗ್ತಾವನ ಇಲ್ವಾ ಅಂತ. ಹೋಗ್ತಾವನಪ್ಪ ಸ್ಕೂಲಿಗೆ, ಸ್ಕೂಲಿಗೂ ಹೋಗ್ತಾ ಇದ್ದಾನೆ, ಓದ್ತಾ ಇದ್ದಾನೆ, ಏನು ಪ್ರಾಬ್ಲಮ್ ಇಲ್ಲ ಅದೆಲ್ಲ. ಸಾಕಾಯ್ತಾ ಬೇಕಾ? ಇಲ್ಲಿ ನೋಡು.
ನಂಗೆ ಅಷ್ಟೊಂದು ಬೇಡ
ಏಯ್ ತಿನ್ಮೇಗು.
ತಿನ್ನಕ್ಕ.
ಏ ಉಪ್ಪಿಟ್ಟು ಯಾರು ತಿಂತಾರೆ ಅನ್ಕಣಿಜ?
ಅಕ್ಕ ಆ ಮಾಮ ಇಷ್ಟು ತಿನ್ನಲ್ಲ ನಾನು, ನಾನು ತಿನ್ನಲ್ಲ, ನಾನು ತಿನ್ನಲ್ಲ.
ಏಯ್ ಹೋಗ, ಸಾಕಾಗಲ್ಲ. ಈ ಇಷ್ಟು ತಿಂದಿಲ್ಲ ಅಂದರೆ ನೋಡೋ ನಾನು. ಬಾರ ಪೂರ್ವಿ, ನನ್ನ ಕೈಲಿ ಆಗದೆ ನೋಡಿ ಬಂದಿದ್ದೀನಿ ಹಾಕೊಡೋಕೆ ಬಾರ.
ಏ ಅಷ್ಟೊಂದು
ಅದು ಮಾಡಕ್ಬಿಡು, ಆಟ ಆಡೋದಲ್ಲ ಅದು.
ಇಷ್ಟೊಂದು ತಿನ್ನೋಕ್ಕಾಗಲ್ಲ,
ಏ ಸ್ವಲ್ಪ ಇದು ಹೋಗ, ಒಂಚೂರಿರೋ ಊಟಕ್ಕೆ ಹೋಗ. ಕತ್ತೆ
ತಿನ್ನೋಣ ತಗೋ.
ಕೋಲೆಲ್ಲ ಈ ಬಾರಿಸ್ಬಿಡ್ತೀನಿ ಕೋಲಲ್ಲಿ, ಹೋಗ ಊಟ ಮಾಡು. ನಮ್ಮ ಪೂರ್ವಿನ ಟ್ಯೂಷನ್ ಬಿಟ್ಟು ಬರೋಣ ಅಂತ ಹೋಗಿದ್ದೆ. ಅಷ್ಟರಲ್ಲಿ ಬರೋ ಅಷ್ಟರಲ್ಲಿ ನಮ್ಮ ಬಾಗಿಲಲ್ಲಿ ಒಂದು ದಾರ ಕಟ್ಟಿದ್ದೀನಿ ಡೋರ್ಗೆ ಹಾಕೊಳ್ಳೋದಕ್ಕೆ, ಟೈಟಿಗೆ. ಡೋರ್ಗೆ ಹಚ್ಚಲ್ಲ. ಸೊ ಆ ದಾರನೂ ಸೇರಿಸಿ ಭದ್ರವಾಗಿ ಇದನ್ನು ಒಬ್ಬರು ಕಟ್ಬಿಟ್ಟು ಹೋಗಿದ್ದಾರೆ. ನನಗೆ ಯಾರೂ ಗೊತ್ತಿಲ್ವಲ್ಲ ಈ ಮನೆ ಹತ್ರ ಯಾರು ಬಂದಿದ್ರು ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಇಲ್ಲೊಂದು ಸೀಮಂತ ಇತ್ತು, ಅವ್ರು ಬಂದು ಕೊಟ್ಟಿರ್ಬೋದು ಅಂತ ಆವಾಗ ಗೊತ್ತಾಯಿತು ನನಗೆ. ಒಳ್ಳೊಳ್ಳೆ ಕುರುಕು ಮೇವು ಕೊಟ್ಟಿದ್ದಾರೆ. ಅದರಲ್ಲಿ ಬಾದುಷಾ ಅಂದರೆ ನಮ್ಮ ಪೂರ್ವಿಗೆ ತುಂಬ ಇಷ್ಟ, ಅವನಿಗಾಗುತ್ತೆ. ಸೊ ಅದು ಬಿಟ್ಟರೆ ಎಳ್ಳುಂಡೆ ಅಂದರೆ ಪ್ರಾಣ ನನಗಂತೂ. ಈ ಎಳ್ಳುಂಡೆ ಇದೆಯಲ್ಲ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಏನು ಮಾಡೋದು, ಇದನ್ನು ತಿಂದರೆ ಮಂತ್ಲಿ ಪೀರಿಯಡ್ಸ್ ಕರೆಕ್ಟಾಗಿ ಆಗುತ್ತೀನಿ. ಆ ಭಯಕ್ಕೆ ತಿನ್ನ ತಿನ್ನಲ್ಲ ನಾನು ಎಳ್ಳನ್ನ. ಯಾಕಂದರೆ ನಾನಿರೋ ಪೊಸಿಷನ್ಗೆ ಮೂರು ದಿನ ಐದು ದಿನ ಹೊರಗಡೆ ಹೋಗಿಲ್ಲ ಅಂದರೆ ನನ್ನ ಕೆಲಸಗಳು ಯಾರು ಮಾಡ್ಕೊಬರ್ತಾರೆ? ಸೊ ಅದಕ್ಕೆ ಎಲ್ಲ ಇನ್ಬ್ಯಾಲೆನ್ಸ್ ಆಗಿಬಿಟ್ಟಿದೆ ಮಂತ್ಲಿ ಪೀರಿಯಡ್ಸ್ ಎಲ್ಲ. ಅದೇ ಪ್ರಾಬ್ಲಮ್ ಆಗಿಬಿಟ್ಟಿರೋದು ಇವಾಗ. ಮೊನ್ನೆ ಟೆಸ್ಟ್ ಕೊಟ್ಟಾಗ ಅದನ್ನೇ ಹೇಳಿದರು, ಇದು ಮಂತ್ಲಿ ಪೀರಿಯಡ್ಸ್ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಅಂದ್ಬಿಟ್ಟೇ ನಾನು ಥೈರಾಯ್ಡ್ ಟೆಸ್ಟ್ ಕೊಟ್ಟಿದ್ದಿದ್ದು. ಸದ್ಯ ಥೈರಾಯ್ಡ್ ಇಲ್ಲ, ನನ್ನ ಅದೃಷ್ಟ. ಸದ್ಯ ಇರೋ ಇವನ್ನೇ ನಿಭಾಯಿಸ್ಕೊಂಡು ಹೋಗೋದು ಕಷ್ಟ, ಅದರಲ್ಲಿ ಇನ್ನೊಂದು ಎಕ್ಸ್ಟ್ರಾ ಏನಾದ್ರು ಬಂದುಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಸದ್ಯ ಎಲ್ಲ ಬ ಇದೂ ರಿಪೋರ್ಟ್ಸೂ ನಾರ್ಮಲ್ ಬಂದಿದೆ. ಬೋನ್ದೊಂದು ವೀಕ್ ಅಂತ ಬಂದಿದೆ, ಬೋನ್ ಡೆನ್ಸಿಟಿ ಕಮ್ಮಿ ಆಗಿದೆ ಅಂತ ಹೇಳಿದ್ದಾರೆ. ಅದೊಂದಕ್ಕೆ ಇಂಜೆಕ್ಷನ್ ಹಾಕ್ಸ್ಕೋಬೇಕು. ನೋಡೋಣ ಸ್ವಲ್ಪ ದಿನ ಕೈ ಕೈ ಬೇರೆ ರೀ ಆಪ್ರೇಷನ್ ಮಾಡಿಸ್ಕೋಬೇಕು. ನೋಡೋಣ, ಅದನ್ನು ಮಾಡಿಸ್ಕೊಂಡು ಯಾವಾಗ ಮಾಡೋದು ಏನು ಕತೆನೋ. ಸ್ವಲ್ಪ ಗಟ್ಟಿ ಆಗಿರೋವಾಗಲೇ ಮಾಡಿಸ್ಕೊಂಡ್ರೆ ಒಳ್ಳೆಯದು ನನ್ನ ಪ್ರಕಾರ. ಯಾಕಂದರೆ ಯಾರೂ ನೋಡ್ಕೊಳ್ಳೋಕ್ಕಿಲ್ಲ, ಆಮೇಲೆ ಏನಾಗುತ್ತೋ ಏನೋ ಗೊತ್ತಾಗ ಬಟ್ಟೆ ಬೇರೆ ಜಾಸ್ತಿ ಬಿದ್ದುಬಿಟ್ಟಿದ್ದಾವೆ, ಹಾಗಾಗಿ ಬಟ್ಟೆ ಒಗೆಯೋಕೆ ಹಾಕೋಣ ಅಂತ. ಸೊ ಸರ್ಫು ಯೂಸ್ ಮಾಡಬಾರ್ದು ಈ ಮಿಷಿನ್ಗೆ ಅಂತ ಹೇಳಿದ್ರು, ನನಗೆ ಗೊತ್ತಿರಲಿಲ್ಲ. ಸರ್ಫ್ ನೋಡಿದ್ರೆ ಜಾಸ್ತಿ ತಗೊಂಡು ಬಂದುಬಿಟ್ಟಿದೆ. ಸೊ ಅದಕ್ಕೋಸ್ಕರ ಯೂಸ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಮೂರು ನಾಲ್ಕು ದಿನ ಆಯ್ತು ಬಟ್ಟೆ ಒಗ್ದಿಲ್ಲ. ಸೊ ಈ ಕಸ ಎಲ್ಲ ಹಂಗೆ ಬಿದ್ದಿದೆ. ಆ ಅಜ್ಜಿ ಬರ್ತಾರೆ ಕ್ಲೀನ್ ಮಾಡೋದಕ್ಕೆ. ನನಗೆ ಹುಷಾರಿಲ್ಲ, ಬೆಳಗ್ಗೆನೇ ಮಲಗಿಬಿಟ್ಟಿದ್ದೆ, ಅದಕ್ಕೆ ಕಸನೂ ಗುಡಿಸಿಲ್ಲ ನಾನು. ಸೊ ಅವ್ರು ಬಂದರೆ ಸ್ವಲ್ಪ ಅಲ್ಲೆಲ್ಲ ಎತ್ತಿಸ್ಕೋಬೇಕು. ಅಲ್ಲೂ ಒಂದಷ್ಟು ಐಟಮ್ಸ್ ಇದ್ದಾವೆ ರೂಮಲ್ಲಿ, ತಂದು ಇಲ್ಲೆಲ್ಲ ಜೋಡಿಸ್ಕೊಂಡು ನಿಧಾನಕ್ಕೆ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊತೀನಿ. ಯಾಕಂದರೆ ತುಂಬ ಟೈಮ್ ತಗೊಳುತ್ತೆ ಕೆಲಸಗಳು. ಮತ್ತು ಅಜ್ಜಿ ಕೈಲಿ ಎಲ್ಲ ಕೈ ಎಲ್ಲ ಮಾಡ್ಸೋಕ್ಕೆ ಸದ್ಯಕ್ಕೆ ಆಗಲ್ಲ. ಪಾಪ ಅವ್ರನ್ನ ಪರಿಸ್ಥಿತಿ ನೋಡಿ ನಾನು ಇದು ಮಾಡಿದ್ದೀನಿ. ಆ ಪರಿಸ್ಥಿತಿ ಏನಂತ ನಾನು ತುಂಬ ದಿನಗಳಾದಮೇಲೆ ಹೇಳ್ತೀನಿ, ಇವಾಗಲೇ ಹೇಳಲ್ಲ. ಯಾಕೆ ಅವ್ರನ್ನ ಅವರನ್ನೇ ಕೆಲಸಕ್ಕೆ ಕರ್ಕಂಡೆ ಅನ್ನೋ ವಿಷಯದ ಬಗ್ಗೆ ಸದ್ಯಕ್ಕೆ ಹೇಳಲ್ಲ ನಾನು ಅದ್ರ ಬಗ್ಗೆ. ಸೊ ಬಂದರೆ ಅವ್ರು ಕಸ ಗುಡಿಸ್ಕೊಡ್ತಾರೆ. ನೆನ್ನೆನೂ ಮನೆ ಒರೆಸಿಸ್ಕೊಳ್ಳಿಲ್ಲ, ನೆನ್ನೆನೂ ಒಂದು ಕೆಲಸ ಇತ್ತು, ಟ್ಯೂಷನ್ ನೋಡ್ಕೊಬರೋಣ ಅಂತ ಹೋಗಿದ್ದೆ, ಟ್ಯೂಷನ್ ಸಿಗಲಿಲ್ಲ. ನಿನ್ನೆ ಎರಡು ಕಡೆ ವಿಚಾರಿಸ್ಕೊಂಡು ಬಂದೆ. ಸದ್ಯ ಇವತ್ತು ಸಿಕ್ತು, ಜಾಯಿನ್ ಮಾಡಿಬಿಟ್ಟಿದ್ದೀನಿ ಪೂರ್ವಿನ. ಬಂದರೆ ಅವರು ತರಕಾರಿ ಎಲ್ಲ ಹೆಚ್ಚಿ ಏನಾದ್ರು ಸಾಂಬಾರು ಮಾಡ್ತಾರಂತ. ನುಗ್ಗೆಕಾಯಿ ಬೇರೆ ಅಲ್ಲೇ ಇದೆ ಟೇಬಲ್ ಮೇಲೆ. ನುಗ್ಗೆಕಾಯಿನೂ ಮಾಡ್ತಾರೆ ಸಾಂಬಾರು ಅಂತ ಕೇಳಬೇಕು. ಹಸಿ ಕಾಳು ಬೇರೆ ತಂದಿದ್ದೀನಿ, ಯಾವಾಗ ಮಾಡ್ತಾರೋ ಏನೋಪ್ಪ. ನನ್ನ ಕೈಲಂತೂ ಮಾಡ್ಕೊಳಕ್ಕಾಯ್ತಲ್ಲ ಹುಷಾರಿಲ್ದಿರೋದಕ್ಕೆ. ಸೊ ಇವಾಗ ಇದನ್ನು ವಾಶ್ ಮಾಡೋಕೆ ಹಾಕ್ಬಿಡ್ತೀನಿ. ಆ್ಯಕ್ಚುಲಿ ಕನೆಕ್ಷನ್ ನಾನೇ ಮಾಡಿಸ್ಕೊಂಡಿದ್ದು. ಇದೆಲ್ಲ ವಾಶ್ರೂಮಲ್ಲಿ ಇತ್ತು, ವಾಶ್ರೂಮಲ್ಲಿ ವೀಲ್ ಚೇರ್ ಟರ್ನ್ ಆಗಲ್ಲ. ಹಾಗಾಗಿ ಏನು ಮಾಡಿದೆ, ಮತ್ತೆ ಇದನ್ನ ಏನಾದರೂ ಇಟ್ಬಿಟ್ರೆ ವಾಷಿಂಗ್ ಮಿಷಿನ್ ವಾಶ್ರೂಮ್ ಒಳಗಡೆ ಕಷ್ಟ ಆಗುತ್ತೆ. ಸೊ ಎಕ್ಸ್ಟ್ರಾ ಕನೆಕ್ಷನ್ನು ಓನರ್ನ ಕೇಳ್ಬಿಟ್ಟು ಮಾಡಿಸ್ಕೊಂಡಿದ್ದು. ಸೊ ಇದು ಸ್ವಲ್ಪ ಹಳೆ ಬಿಲ್ಡಿಂಗು, ಹಂಗಾಗಿ ಅವ್ರು ಒಪ್ಕೊಂಡ್ರು. ಇವರು ಇನ್ನೇನು ಬಿಲ್ಡಿಂಗ್ ಹೊಡೆದಾಕ್ತಾರೆ ಅನಿಸುತ್ತೆ ಇನ್ನೊಂದು ಎರಡು ವರ್ಷದ ಒಳಗಡೆ, ಅದಕ್ಕೆ ಒಪ್ಕೊಂಡಿದ್ದಾರೆ. ಎಕ್ಸ್ಟ್ರಾ ಕನೆಕ್ಷನ್ ಎಲ್ಲ ಮಾಡಿಸಿ, ಆಮೇಲೆ ನೋಡಿ ನೀರಿನ ಕನೆಕ್ಷನ್ ಕೂಡ ಹೊಸ್ದಾಗಿ ಇಲ್ಲಿಗೆ ತಗೊಂಡು ಮಾಡಿಸಿರೋದು, ಹೊರಗಡೆಯಿಂದ ಕನೆಕ್ಷನ್ ಮಾಡಿಕೊಟ್ಟಿದ್ದಾರೆ. ನಾನು ನಿಜ ಹೇಳ್ತೀನಿ, ಈ ಮನೆಗೆ ಬಂದಾಗ ಮನೆಗೆ ಬಂದಾಗಿಂದ ಈ ಆಲ್ಟ್ರೇಷನ್ ಆಗಿರ್ಬೋದು, ಆ ಡೋರ್ ಹೊಡ್ಸಿದ್ದೀನಲ್ವ ಆ ಆಲ್ಟ್ರೇಷನ್ ಆಗಿರ್ಬೋದು, ಎಲ್ಲ ಸೇರಿ ಟೆನ್ ತೌಸಂಡ್ ಖರ್ಚಾಗಿದೆ. ಬರೀ ಗೋಡೆಗೆ ಕೊಡೋ ಕನೆಕ್ಷನ್ ಆಗಿರ್ಬೋದು ಹೊರಗಡೆ, ಮತ್ತು ಅಲ್ಲೊಂದು ಸ್ವಲ್ಪ ರ್ಯಾಂಪ್ ಮಾಡಿಸ್ಕೊಂಡಿದ್ದೀನಿ ನೋಡಿ ಹೊಸ್ಲತ್ರ ಅದು, ಆಮೇಲೆ ಈ ಕನೆಕ್ಷನ್ ಎಲ್ಲ, ಇದು ಎಕ್ಸ್ಟ್ರಾ ಕನೆಕ್ಷನ್ ಫಿಟ್ಟಿಂಗ್ ಮಾಡಿಸ್ಕೊಂಡಿರೋದು ಹೊರಗಡೆಯಿಂದ ನೀರಿಂದು ಆಚೆ ಹೋಗೋದಕ್ಕೆ. ಸೊ ಎಲ್ಲ ಸೇರಿ ಟೆನ್ ತೌಸಂಡ್ ಆಗಿದೆ ನನಗೆ, ಅಷ್ಟು ಖರ್ಚು ವೆಚ್ಚಗಳಾಗಿದೆ. ಅದಾದಮೇಲೆ ಈ ಸ್ಟ್ಯಾಂಡ್ಗಳು ತಗೊಂಡಿರೋದಾಗಿರ್ಬೋದು, ಮತ್ತು ಆ ಕಬೋರ್ಡ್ ಆಗಿರ್ಬೋದು, ಮತ್ತು ಆ ಸ್ಟ್ಯಾಂಡು, ಎರಡು ಸ್ಟ್ಯಾಂಡ್ ತಗೊಂಡಿದ್ದು. ಮತ್ತು ಅದು ಬಿಟ್ಟರೆ ಬೀರ್ ತಗೊಂಡಿದ್ದೀನಿ, ಇದನ್ನ ಇಡೋವಂಥದ್ದು, ಬಟ್ಟೆ ಇಡೋವಂಥದ್ದು. ಸೊ ಇಷ್ಟು ಐಟಮ್ಸ್ನ ಪರ್ಚೇಸ್ ಮಾಡಿದೆ. ಸೊ ಅದಕ್ಕೂ ಎಲ್ಲ ಕಾಸ್ಟ್ ಆಯಿತು. ಬಟ್ ತುಂಬ ಉಪಯೋಗ ಇರೋವಂಥದ್ದಕ್ಕೆ ನಾನು ದುಡ್ಡು ಹಾಕಿದ್ದೀನಿ. ಯಾಕೆ ಅಂದರೆ ನನಗೆ ಬೇಕೇ ಬೇಕಪ್ಪ ಈ ಸ್ಟ್ಯಾಂಡ್ಗಳು, ಕೈಗೆ ಎಟ್ಕೊಳ್ಳೋ ಅಂಥದ್ದು. ನಾನು ಮೇಲೆ ಇಟ್ಕೊಬಿಟ್ರೆ ಸಜ್ಜ ಮೇಲೆ ನನಗೆ ಯಾವುದೂ ಎಟ್ಕಲ್ಲ. ಅದಕ್ಕೆ ನಾನು ಹೈಟಿಗೆ ತಕ್ಕನಾಗಿ ನೋಡಿ ನನ್ನ ಕೈ ಈಸಿಯಾಗಿ ಎಟ್ಕತ್ತೆ ಇಲ್ಲಿಗೆ. ಅದಕ್ಕೆ ಆ ಹೈಟಲ್ಲೇ ನಾನು ಎಲ್ಲನೂ ತಗೊಂಡು ಇಟ್ಕೊಳ್ಳೋ ಅಂಥದ್ದು. ಇನ್ನೂ ಜೋಡಿಸಿಲ್ಲ ಅಷ್ಟೇ, ಅದು ಬಿಟ್ಟರೆ ಅದು ಹೈಟಿಗೆ ತಕ್ಕನಾಗೆ ಇದೆ.
ಅದಕ್ಕೋಸ್ಕರ ಪರ್ಚೇಸ್ ಮಾಡಿದೆ, ಇಲ್ಲಾಂದರೆ ಪರ್ಚೇಸ್ ಮಾಡ್ತಿರ್ಲಿಲ್ಲ. ಮತ್ತು ಅಲ್ಲಿರೋ ಐಟಮ್ಸ್ ಎಲ್ಲ ಶಿಫ್ಟ್ ಮಾಡ್ಕೊತೀನಿ. ಆ ಮಿಷಿನ್ನ ಖಾಲಿ ಬಿಡ್ತೀನಿ, ಏನಾದರೂ ಹೊಲಿಯೋದಕ್ಕೆ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ಬ್ಲೌಸ್ ಹೊಲಿಯೋಕ್ಕೆ ಇಂಟ್ರೆಸ್ಟ್ ಇದೆ, ಬಟ್ಟು ಹೊಲಿಯೋಷ್ಟು ಪುರ್ಸೊತ್ತಿಲ್ಲ ಅಷ್ಟೇ. ನೋಡೋಣ, ತುಂಬ ದಿನಗಳಾಗ್ಬಿಟ್ಟಿದೆ ಬ್ಲೌಸ್ ಕಟ್ಟಿಂಗೆಲ್ಲ ತಿರ್ಗಾ ಒಂಚೂರು ರೀಕಾಲ್ ಮಾಡ್ಕೋಬೇಕು ಮೈಂಡಿಗೆ. ಇವಾಗ ಅಲ್ಲಿ ಸ್ವಿಚ್ ಆನ್ ಮಾಡಿದ್ದೀನಿ. ನನಗೆ ಇದು ಇದಂತೆ ಸ್ಕ್ರೀನ್ ಟಚ್. ಸೊ ನೋಡಿ ಹಿಂಗೆ ಆನ್ ಆಯಿತು. ನಮ್ಮ ಪೂರ್ವಿದಾಗ ಆನ್ ಮಾಡೋದು ನಂಗೆ ಬರಲ್ಲ ಆನ್ ಮಾಡೋದಕ್ಕೆ. ಅದು ಹೆಂಗೋ ಹೇಳ್ತಪ್ಪ, ಏನೋ ಮಾಡಬೇಕು ಮಮ್ಮಿ ಅಂತ. ಮಿಕ್ಸ್ ಕರೆಕ್ಟಾಗಿದೆ, ಇಲ್ಲೇ ಓದ್ಬೇಕನ್ಸುತ್ತೆ. ಓಕೆ, ಲಾಕ್ ಆಯ್ತು ಇವಾಗ. ಇದು ಅವನೇ ಹೇಳ್ಕೊಟ್ಟಿದ್ದು ನನಗೆ, ನನಗೆ ಬರಲ್ಲ ನೋಡಿ. ಓದ್ ಬರ್ದಿದ್ರು ಕೆಲವೊಂದು ಅರ್ಥ ಆಗಿರಲ್ಲ ನಮಗೆ. ಏನೋ ಆಟೋ ಅಂತ ತಗೋತು. ಹಾಂ, ಓಡ್ತಾಯಿದೆ ಓಡ್ತಾಯಿದೆ, ನೋ ಪ್ರಾಬ್ಲಮ್, ಓಡುತ್ತೆ ಇವಾಗ, ಇನ್ನೇನು ಟೆನ್ಷನ್ ಇಲ್ಲ. ಬಟ್ಟೆದಂತೂ ನಿಜವಾಗ್ಲೂ ದೊಡ್ಡ ಕೆಲಸ ನನಗಿದ್ದಿದ್ದು. ಅಡುಗೆ ಮಾಡೋದು, ಬಟ್ಟೆ ಒಗೆಯೋದು ತುಂಬ ಕಷ್ಟಪ್ಪ ಹೆಂಗಸ್ರಿಗೆ. ಅದರಲ್ಲೂ ವೀಲ್ಚೇರಲ್ಲಿ ಇದ್ಕೊಂಡು ಮಾಡೋದಂತೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ಸದ್ಯ ನನ್ನ ಅದೃಷ್ಟ ಚೆನ್ನಾಗಿತ್ತು, ಒಂದು ವರ್ಷದ ಹಿಂದೆ ನನಗೆ ಎಲ್ಪ್ ಮಾಡಿ ಕೊಡಿಸಿರೋ ಅಂಥ ಒಂದು ಇದು ವಾಷಿಂಗ್ ಮಿಷಿನು. ಸೊ ಇಬ್ಬರು ಮೇಡಮಿಂದ ನನಗೆ ಎಲ್ಪ್ ಸಿಕ್ತು. ಒಬ್ಬರು ಟ್ವೆಂಟಿ ತೌಸಂಡ್ ಹಾಕಿದ್ದಾರೆ, ಇನ್ನೂ ಒಬ್ಬರು four thousand hand washing machine ತಗೊಳ್ಳಿ ಅಂತ ಕೊಟ್ಟಿದ್ದರು. ಅದನ್ನು ನಾನು ಅವಾಗ ತಗೊಳ್ಳಿಲ್ಲ. ಇಲ್ಲ ಮ್ಯಾಮ್, ನಾನು ಈ ಥರ ಮುಂದಕ್ಕೆ ತಗೊಳ್ಳೋದಿದೆ, ಅದು ಕೂಡ್ಸಿಟ್ಕೊತೀನಿ ಅಂತ ಹೇಳಿ ಆಮೇಲೆ ಅದ್ರ ಮೇಲೆ ಫೋರ್ ತೌಸಂಡ್ ನಾನು ಹಾಕಿ ಟೋಟಲ್ ಟ್ವೆಂಟಿ ಏಯ್ಟ್ ತೌಸಂಡ್ ಆಯಿತು. ಇದು ಆಲ್ಮೋಸ್ಟ್ ತರ್ಟಿ ಟೂ ತೌಸಂಡ್ ಮೇಲಿದೆ. ವಾಷಿಂಗ್ ಮಿಷಿನ್ನು ಇದು ಮಾಡ್ತಾರಲ್ಲ ಅವರು ನಮ್ಮೂರವರೇ ಆಗಿರೋದ್ರಿಂದ, ನನ್ನ ನೋಡಿರೋಂಥವ್ರು ಆಗಿರೋದ್ರಿಂದ ನನಗೆ ಡಿಸ್ಕೌಂಟಲ್ಲಿ ಇದನ್ನು ಕೊಡು ಕೊಡಿಸಿದ್ರು. ಸೊ ಅವ್ರಿಗೆ ತುಂಬ thanks ಹೇಳಬೇಕು. ಆ್ಯಕ್ಚುಲಿ ಅವ್ರು ಯಾರು ಅಂತ ಹೇಳಿದ್ರೆ ವೀರೇಶ್ ಅಂತ ಅವ್ರ ನೇಮು. ಸೊ ಅವ್ರು ನನಗೆ ಕೊಡಿಸಿದ್ದು, ನಮ್ಮ ಅಣ್ಣನ ಕ್ಲಾಸ್ಮೇಟ್ ಅವರು. ಸೊ ಪರ್ಚೇಸ್ ಮಾಡ್ಕೊಂಡೆ ಇದನ್ನು ಒನ್ ಇಯರ್ ಹಿಂದೆಯೇ. ಬಟ್ ಏನು ಮಾಡೋದು, ಯೂಸ್ ಮಾಡೋಕ್ಕೆ ಅದೃಷ್ಟ ಇರಬೇಕಲ್ಲ. ಒನ್ ಇಯರ್ ಆದಮೇಲೆ ಇವಾಗ ಕನೆಕ್ಷನ್ ಮಾಡಿಸ್ಕೊಂಡು ಈ ಮನೇಲಿ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ತುಂಬ ಉಪಯೋಗ ಇದೆಯಪ್ಪ. ಈ ಮಳೆ ವೆದರಲ್ಲಿ ಬಟ್ಟೆ ಒಣಗ್ತಾ ಇರಲಿಲ್ಲ. ಹಸಿ ಬಟ್ಟೆ ಏನಾದರೂ ಒಗ್ದಾಕಿದ್ರೆ ಅದ್ರಲ್ಲಿ ನೀರು ಸೋರೋಕ್ಕೆ ಮೂರು ದಿನ ಆಗ್ತಿತ್ತು, ಒಣಗಕ್ಕೆ ಆರು ದಿನ ತಗೊಳ್ತಿತ್ತು. ಹಿಂಗಾದರೆ ಬಟ್ಟೆ ಎಲ್ಲಿ ಒಣಗ್ತಾಯಿದ್ದವು. ವಾಷಿಂಗ್ ಮಿಷಿನ್ ನೀಟಾಗಿ ಡ್ರೈ ಮಾಡುತ್ತೆ. ಹಾಗಾಗಿ ಒಣಗಾಕಿದ ಒಂದೇ ದಿನದಲ್ಲಿ ನಮಗೆ ಒಣಗಿರೋ ಬಟ್ಟೆ ಸಿಗುತ್ತೆ. ಬಟ್ ಮೆತ್ತ ಮೆತ್ತಗಿರುತ್ತೆ. ಬಿಸಿಲಿಲ್ವಲ್ಲ ಬೆಂಗಳೂರಲ್ಲಿ, ಏನು ಮಾಡೋಕ್ಕಾಗುತ್ತೆ. ಸೊ ಹಂಗಾಗಿ ತುಂಬ ಯೂಸ್ ಆಗ್ತಿದೆ ನನಗಂತೂ ವಾಷಿಂಗ್ ಮಿಷಿನು. ತುಂಬ ಜನ ಹೇಳ್ತಾಯಿದ್ರ, ಹ್ಞೂ ವಾಷಿಂಗ್ ಮಿಷಿನ್ ತಗೊಳ್ಳಿ ತಗೊಳ್ಳಿ ಅಂತ. ತುಂಬ ಜನ ಕಮೆಂಟ್ಸ್ಗೆ ನಾನು ರಿಪ್ಲೈ ಮಾಡಿದ್ದೀನಿ, ನನ್ನ ಹತ್ರ ವಾಷಿಂಗ್ ಮಿಷಿನ್ ಇದೆ ಬಟ್ ಇಡೋಕ್ಕೆ ಜಾಗ ಇಲ್ಲ ಅಂತ. ಬಟ್ ಈ ಮನೇಲಿ ಜಾಗ ಇದೆ, ಅದಕ್ಕೋಸ್ಕರ ತಂದಿಟ್ಕೊಂಡು ಬೇರೆ ಬೇರೆ ಕನೆಕ್ಷನೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಮಾಡಿಸ್ಕೊಂಡಿದ್ದೀನಿ. ಏನೋ ಖರ್ಚಾದರೂ ಪರವಾಗಿಲ್ಲ, ನನ್ನ ಕಷ್ಟಗಳು ಮಾಡೋಕ್ಕಾಗ್ತಿಲ್ವಲ್ಲ, ನನಗೆ ಬಟ್ಟೆ ಒಗೆಯೋದೇ ಒಂದು ದೊಡ್ಡ ಕಷ್ಟ ಅಲ್ವಾ. ಸೊ ಇವಾಗ ತುಂಬ ಉಪಯೋಗ ಆಯಿತು. ವಾಷಿಂಗ್ ಮಿಷಿನ್ ಕೊಡಿಸಿರೋರಿಗೆ ತುಂಬ thanks ma'am.
ಮುಕ್ಕಾಲು ಕೆ ಜಿ ಅವರೆಕಾಳು ತಗೊಂಡು ಬಂದಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಇದನ್ನು ಕೊಡಿ ಅಂತ ಹೇಳಿದ್ದೆ, ಹುರುಳಿಕಾಯಿದು ಕಾಳು ಕೊಡಿ ಅಂತ ಹೇಳಿದ್ದೆ.
ಮಮ್ಮಿ ಈ ಅಂಡಿ ಬಂದು ಉಯ್ಯ.
ಹುಳಿ ಸಾಂಬಾರು ಚೆನ್ನಾಗಿರುತ್ತೆ ಇದೂ. ಸ್ವಲ್ಪ ಮಿಕ್ಸ್ ಮಾಡಬೇಕಷ್ಟೇ, ಇದು ಸ್ವೀಟ್ ಸ್ವೀಟ್ ಹೊಡೆದ್ಬಿಡುತ್ತೆ ಹುರುಳಿಕಾಳು, ಹಂಗಾಗಿ ಸ್ವಲ್ಪನೇ ತಗೊಂಡು ಬಂದೆ ಅಷ್ಟೇ ಇದಕ್ಕೆ. ಇವಾಗ ಹಂಗೆ ಬೆಡ್ ಮೇಲೆ ಕೂತ್ಕೊಂಡೆ ಕಾಳು ಸುಲಿತಾ ಇದ್ದೀನಿ. ಅಜ್ಜಿಗೆ ಸಾಂಬಾರು ಮಾಡೋಕ್ಕೆ ಹೇಳಿದ್ದೀನಿ, ನೋಡೋಣ. ಪಾಪ ಅವ್ರು ಬಂದು ಇವಾಗ ಪಾತ್ರೆ ತೊಳೆಯೋದಕ್ಕೆಲ್ಲ ಹಾಕ್ಕೊಂಡು ಮನೇಲಿರೋ ಸ್ವಲ್ಪ ಐಟಮ್ಸ್ ಎಲ್ಲ ತೆಗೆದು ಕಸ ಗುಡಿಸಿದ್ರು. ಏನು ಜೋಡಿಸ್ಕೋಬೇಕು ನೋಡೋಣ, ನಿಧಾನ ಜೋಡಿಸ್ಕೊಂಡ್ರೆ ಆಯಿತು, ಏನು ಟೆನ್ಷನ್ ಇಲ್ಲ. ಸದ್ಯಕ್ಕೆ ನಂಗೆ ಹುಷಾರಿಲ್ಲ, ಇಲ್ಲಾಂದ್ರೆ ನಾನು ವೀಲ್ಚೇರಲ್ಲಿ ಕೂತ್ಕೊಂಡು ಏನೇನು ಎತ್ತಬೇಕೋ ಎಲ್ಲ ಮಾಡಬೇಕೋ ಅದನ್ನೆಲ್ಲ ಮಾಡೋಕ್ಕೆ ಹೇಳ್ಬಿಡ್ತಾಯಿದ್ದೆ. ಸೊ ಏನು ಮಾಡೋದು, ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಲಿ. ಇನ್ನೂ ಬಿದ್ದಿದ್ದಾವೆ ನೋಡಿ ಐಟಮ್ಸ್ ಎಲ್ಲ. ಕಾಳು ನಾವೇ ಬೀಳಿಸ್ಕೊಳ್ಳಲ್ಲ, ನೀವೇ ಬೀಳಿಸ್ತಾ ಇರೋದು. ಏನಪ್ಪ ಹಾಲು ಕಾಯಿಸ್ಬಿಟ್ಟ?
ಚೀ.
ಏ ಹಂಗೆಲ್ಲ ಆಟ ಆಡ್ಬಾರ್ದು, ಹೋಗು ಹೋಗ. ಹಾಲು ಕಾಯಿಸಿದ್ದೆ ತಾನೇ, ಕುಡಿ ಹೋಗು.
ನಿನಗೆ ಬೇಡವಾ ಕಾಫಿ?
ಓಹೋ ಮಗು ನೋಡಪ್ಪ, ಇವತ್ತು ಯಾವ ಕಡೆನೋ ಎದ್ಬಿಟ್ಟೈತೆ, ಕಾಫಿ ಬೇಕಾದ ಕೆಳಗೆ ಬಂದೈತೆ. ಏನಪ್ಪ ಯಾವ ಕಡೆ ಸೂರ್ಯ ಹುಡ್ತು, ಯಾವ ಕಡೆ ಹುಡ್ತು?
ಅಯ್ಯೋ ಥೂ, ಕಾಫಿ ಪುಡಿ ಆದರೂ ತರ್ಬೋದಾಗಿತ್ತು, ಅದು ಎರಡು ರೂಪಾಯಿ ತಿಂಡಿ.
ಏ ಕಾಫಿ ಪುಡಿ ಐತಲ್ಲ.
ಏ ಮಮ್ಮಿ, ನನ್ನ ಫೇವ್ರೆಟ್ ಕಾಫಿ.
ಹಾಂ ತಿಂಡಿ ತಗೊಂಡು ವೇಸ್ಟ್ ಮಾಡ್ದಾ?
ಹ್ಞೂ
ಕತ್ತೆ ಮರಿ ಹೋಗು ನೀನು. ನೋಡಿ ಚಾಕ್ಲೇಟ್ ತಗೊಂಡು ಬಂದಿದ್ದಾನೆ, ಮಿಕ್ಕಿರೋ ದುಡ್ಡಲ್ಲಿ ಹಾಲು ಇದರಲ್ಲಿ ಎರಡು ರೂಪಾಯಿ ಮಿಕ್ತಾ, ಮೂರು ರೂಪಾಯಿ ಮಿಕ್ತಾ?
ಮೂರು
ಮೂರು ರೂಪಾಯಿದು ಚಾಕ್ಲೇಟ್ ತಂದಿದ್ದೆ ನನ್ನ.
ಮೂರು ರೂಪಾಯಿ ಮೂರು ಹ್ಞೂ ಐತೆ
ಮೂರು ಮೂರು ರೂಪಾಯಿ ಬೆಲೆ ಇಲ್ವಾ? ಮತ್ತು ಅಲ್ಲೇನೋ ತಗೊಂಡು ತಿಂದೆ ತಾನೆ ಹೋಗ್ಬೇಕಾದ್ರೆ ರೋಡಲ್ಲಿ ಅಡ್ಡ ಹಾಕೊಂಡು.
ಕೇಕ್.
ದಿನ ಅದೇ ಕೆಲಸನ ಔಟ್ಸೈಡ್ ತಿನ್ನೋದು. ನಾನು ನಾಳೆಯಿಂದ ಏನು ಕೊಡ್ಸಲ್ಲ.
ಮಮ್ಮಿ ದಿನ ಟ್ಯೂಷನ್ಗೆ ಹೋಗ್ಬೇಕಲ್ಲ, ನಂಗೆ ಕೊಡಿಸ್ಬೇಕು.
ಅಯ್ಯೋ ಕೈ ಕೆಚ್ಬಿಡ್ತು. ಅಯ್ಯ ನನ್ನ ಮಗನ. ಇದು ನೋಡಿ, ಏನು ನಾನ್ ವೆಜ್ ತಿನ್ನಲ್ಲ, ಕೈ ಕಚ್ಚಕ್ ಬಂದೈತೆ. ನಾನ್ ವೆಜ್ ಏನ್ ಬೇಕಪ್ಪ? ಇವತ್ತು ಗುರುವಾರ, ನಾನ್ ವೆಜ್ ತಿನ್ನೋಂಗಿಲ್ಲ.
ಅಯ್ಯೋ ಇವತ್ತೇ ಆಗ್ಬೇಕಾಗಿತ್ತು ಗುರುವಾರ.
ಇವಾ ಹೊಡ್ದಾಕ್ಬಿಡ್ತೀನಿ ನೋಡು, ಸುಮ್ಮನೆ ಇರು. ಏ ಏನು ಚಿಕ್ಕ ಮಗನ ನೀನು, ಸುಮ್ಮನೆ ಇರೋ. ಕತ್ತೆ ಕತ್ತೆ ಮರಿ ಇದು.
ಒಂಥರ ಸ್ಮೆಲ್ಲು
ಏನು ಕಾಳ್ದೇನು ಸ್ಮೆಲ್ ಆಗೈತೆ, ಚೆನ್ನಾಗೈತಲ್ಲ ಕಾಳು.
ನೋಡಿ, ಸ್ಮೆಲ್ ನೋಡು, ಸ್ಮೆಲ್ ನೋಡು, ಮೂತಿಗೆ ಇಕ್ಕೊಂಡು ನೋಡು, ಮೂತಿಗೆ ಇಕ್ಕೊಂಡು ನೋಡು, ಮೂತಿಗೆ ಇಕ್ಕೊಂಡು ಹಂಗಾರೆ ಬಾಯಿಗೆ ಹಾಕೊಂಡು ನೋಡು.
ಏ ಬಿಡೋ, ನಂಗೆ ನೆಗಡಿ ಆಗೈತೆ, ಏನೋ ಗೊತ್ತಾಗಲ್ಲ. ತೂ ಲೈ, ನನಗೇನು ಸ್ಮೆಲ್ ಆಗಲಿ ಟೇಸ್ಟ್ ಆಗಲಿ ಗೊತ್ತಾಯ್ತಲ್ಲ, ನಿಂಗೆ ಗೊತ್ತಿಲ್ವಾ?
ನನ್ಗೆ ಗೊತ್ತಿಲ್ಲ.
ಕಾಳು ಸುಲಿಯಪ್ಪ ಒಂಚೂರ, ನಾನು ಇಷ್ಟು ಕಷ್ಟಪಡ್ತಾ ಇದ್ದೀನಿ, ಸುಲಿಯಪ್ಪ ಪಾಪ. ಬಾಯಿ ಕಡೆ ಬಾ, ಬಾಯಿ ಕಡೆ ಬಾ.
ಕಾಫಿ ಮಾಡ್ಕೊಂಡು ಬಂದೀನಿ ನಾನು. ಎಷ್ಟು ಕಷ್ಟ ಅಲ್ವಾ, ಸೆಕೆ ನೀರು ಹರ್ಕೊಂಡು ಹೋಯ್ತಾರೆ.
ಅಯ್ಯೋ ದೇವರೇ, ನೋಡಿ ಮಗು ಕಾಪಿ ಮಾಡ್ಕೊಂಡು ಬಂದಿದೆ. ಹಾಂ ಕಾಪಿ ಮಾಡ್ಕೊಂಡು ಬಂದ್ಬಿಟ್ಟಿದೆ. ಮಮ್ಮಿ ಕೊಟ್ಟ ಇಲ್ಲ?
ಇನ್ನು ಕಾಫಿ ಮಾಡ್ತಾ ಇದ್ದೀನಿ. ಕಾಫಿ ಪುಡಿ ಹಾಕ್ಬಿಟ್ಟು ಎಲ್ಲದಾಗ ಹಾಕ್ಬೇಕು.
ಹಾಂ ಹೌದಾ? ಹೆಂಗೆ ಕಾಪಿ ಮಾಡೋದು ಹೇಳ್ಕೊಡು ಒಂಚೂರು.
ಹಾಲನ್ನ ಕಾಯಕ್ಕೆ ಇಕ್ಬೇಕು, ಅದು ಉಪ್ಪ ತಕ್ಕ ಕಾಯಿಸ್ಬೇಕು, ಆಮೇಲೆ ಉಕ್ಕಂದ್ಮೇಲೆ ಆಫ್ ಮಾಡಿಬಿಡಬೇಕು. ಉಕ್ಕು ಪೂರ್ತಿ ಉಕ್ಕು ಪೂರ್ತಿ ಸುಮ್ಮನೆ
ಹ್ಞೂ ಉಕ್ಕ ನಾನು ಹೇಳ್ಬಿಡ್ತೀನಿ.
ಉಕ್ಕ ಪೂರ್ತಿ ಉಗ್ಬಾರ್ದು, ಅರ್ಧಕ್ಕೆ ಲೆವೆಲ್ ಉಕ್ಬಿಟ್ಟು ಆಫ್ ಮಾಡ್ಬಿಡಬೇಕು ಅರ್ಧಕ್ಕೆ.
ಹಾಂ ಹಾಂ
ಆಮೇಲೆ ಲೋಟಕ್ಕೆ ಕಾಫಿ ಪುಡಿ ಹಾಕ್ಬಿಟ್ಟು, ಆಮೇಲೆ ಅದು ಖಾರ ಹಾಕ್ಬಿಟ್ಟು ಮಿಕ್ಸ್ ಮಿಕ್ಸ್ ಮಾಡ್ಬಿಟ್ಟು, ಆಮೇಲೆ ಸರಿ ಮಿಕ್ಸ್ ಮಿಕ್ಸ್ ಅಂತೀನಿ, ಶೇಕ್ ಶೇಕ್ ಸರಿ
ಹ್ಞೂ ಹ್ಞೂ ಮಿಕ್ಸ್ ಮಿಕ್ಸ್ ಮಾಡಿಬಿಟ್ಟು ಹ್ಞೂ ಶೇಕ್ ಶೇಕ್ ಮಾಡಿಬಿಟ್ಟು
ಸ್ಪೂನಲ್ಲಿ ಹಾಕಿ ಹಿಂಗೆ ತಿರುಗಿಸಿ, ಹಿಂಗೆ ಸ್ಪೂನಲ್ಲಿ ಹಾಕಿ ಹಿಂಗೆ ತಿರುಗಿಸಿ ರೌಂಡಿಗೆ ಹಿಂಗೆ ಹಿಂಗೆ.
ಹಾಂ ಹಾಂ
ಆಮೇಲೆ ಅದು ಕಾಫಿ ರೆಡಿ.
ಕಾಫಿ ರೆಡಿನಾ?
I ಸಕ್ಕರೆ ಹಾಕೋದು ಮರ್ತದೆ, ಸಕ್ಕರೆ ಹಾಕ್ಬೇಕು ಹಂಗೆ.
ಮೇನ್ ಇಂಪಾರ್ಟೆಂಟ್ ಸಕ್ಕರೆನೇ ಮರ್ತ್ಬಿಟ್ಟಿದ್ಯಲ್ಲಪ್ಪ ನೀನು. ಹಾಂ,
ಸಕ್ಕರೆ ಹಾಕೋದೇ ಮರ್ತದೆ, ಸಕ್ಕರೆ ಹಾಕ್ಬೇಕು ಆಮೇಲೆ.
ತುಂಬ ದಿನಗಳಾದಮೇಲೆ ಈ ಡ್ರೆಸ್ ಹಾಕೊಂಡಿದ್ದೀನಿ. ಆ್ಯಕ್ಚುಲಿ ಅವಾಗ ಒಂದು ಸ್ವಲ್ಪ ಸೈಡಲ್ಲಿ ಸ್ಟಿಚ್ ಹಿಡ್ದಿದ್ದೆ, ಆವಾಗ ಸಣ್ಣ ಇದೆ, ಈಗ ಒಂದು ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದೀನಿ. ಹಾಕೊಳಕ್ಕಾಗುತ್ತೋ ಇಲ್ವೋ ಅಂತ ಡೌಟ್ ಮೇಲಿದ್ದೆ. ಆಮೇಲೆ ಸ್ಟಿಚ್ ಬಿಚ್ಕೊಂಡಾದ್ಮೇಲೆ ಈ ಡ್ರೆಸ್ಸು ಆಯಿತು. ಈ ಡ್ರೆಸ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನನಗೆ, ಅದಕ್ಕೆ ಹಾಕೊಂಡೆ. ಯಾಕೆ ವೇಸ್ಟ್ ಮಾಡೋದಲ್ವಾ ಮನೇಲಿದ್ದಾಗ.
ಅವು.
ಇದು ಅಂಬ್ರೆಲಾ ಟೈಪ್ ಇದೆ. ಏ ಸುಮ್ಮನೆ ಇರೋ, ಅಂಬ್ರೆಲಾ ಟೈಪ್ ಇದೆ, ಹಾಗಾಗಿ ಪ್ಯಾಂಟನ್ನು ಹಾಕೊಳ್ಳೋ ಅವಶ್ಯಕತೆನೇ ಇರಲ್ಲ. ಯಾವ ಪ್ಯಾಂಟ್ ಹಾಕಿ ತೆಗಿಯೋದು ಒಂದು ದೊಡ್ಡ ಕಷ್ಟ ಅಲ್ಲಪ್ಪ ನಮಗೆ. ಹ್ಞೂ ಎಲ್ಲ ತರಕಾರಿ ರೆಡಿ ಮಾಡಿ ಕೊಟ್ಟಿದ್ದೆ. ಪಾಪ ಅವ್ರ ಮನೆಗೆ ತೊಗೊಂಡೋಗ್ಬಿಟ್ಟು ಅವರೇ ಸಾಂಬಾರು ಮಾಡಿ ತೊಗೊಂಬಂದು ಮುದ್ದೆನೂ ಕೊಟ್ಟಿದ್ದಾರೆ. ಸೊ ಇವಾಗ ಊಟ ಮಾಡಿಬಿಟ್ಟು ಮಲಗಬೇಕು. ತುಂಬ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು ಇವತ್ತಂತೂ. ಎಲ್ರಿಗೂ ಬಾಯ್, ಗುಡ್ ನೈಟ್. ಮತ್ತು ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.
ಇದನ್ನ ತಗೊಬರಕ್ಕೆ ಕುಕ್ಕರ್ ಇಟ್ಕೊಬರಕ್ಕೆ ತಗೊಳ್ಳ.
ತೊಗೊಂಡೋಗಿ. ಯಾವ ಬ್ಯಾಗ್ ಹೇಳಿ? ಊಟದ ಬ್ಯಾಗಾ?
ಅಮ್ಮೋ, ಇಲ್ಲೇ ನಿಂದೆ ತರಕಾರಿ ಬ್ಯಾಗ್ ಇಲ್ಲೇ ಇರ್ಲಿ ಬಿಡು, ನಿನಗೆ ಬೇಕಾಗುತ್ತಲ್ಲ ನಾಳೆ.
ಅಲ್ಲ, ತರಕಾರಿ ಬ್ಯಾಗ್ ತೊಗೊಂಡೋಗಿ, ಅದೇನು ಪ್ರಾಬ್ಲಮ್ ಇಲ್ಲ. ಅವನದು ಇದ್ರ ಬ್ಯಾಗ್ ಬೇಡ ಅಂತ ಅಷ್ಟೇ. ಇದು ತೊಗೊಂಡೋಗಿ, ಏನಾಗಲ್ಲ.
ಹಾಂ, ನಾಳೆ ಕುಕ್ಕರ್ ಇಟ್ಕೊಬರಕ್ಕೆ ಸರಿ ಹೋಗುತ್ತೆ.
ಹ್ಞೂ ಸರಿ.